ನೋಡ್ತೀನಿ.
ఎవరినది ఇది ఏమంచి మీకు ఈడ?
కచరా ఈడ వేసేద్దా నువ్వు ఎవరునా?
ఏరే వాళ్ళు.
ಕಸ ಹಾಕಿದ್ದಕ್ಕೆ ವಾಹನ ಹಾಗೂ ಅಪರಿಚಿತ ವ್ಯಕ್ತಿಯ ಮೇಲೆ ಬಿತ್ತು ಎಫ್ ಐ ಆರ್. ಕಿರಿಯ ಆರೋಗ್ಯ ನಿರೀಕ್ಷಕರಿಂದ ನಗರ ಠಾಣೆಗೆ ದೂರು. Chintamani ನಗರದ ಸ್ವಚ್ಛತೆಗಾಗಿ ನಗರಸಭೆಯು ಶ್ರಮಿಸುತ್ತಿದ್ದು, Chintamani ನಗರದ ವಾರ್ಡ್ ನಂಬರ್ ಇಪ್ಪತ್ತು ರಾಮಕುಂಟೆ ಬಳಿ ಟಾಟಾ ಏಸಿ ವಾಹನದ ಸಂಖ್ಯೆ K A four zero nine six double ನೈನ್ನ ವಾಹನದ ಮೂಲಕ ನಿರುಪಯುಕ್ತ ಕಸ ತಂದು ಚರಂಡಿಗಳಲ್ಲಿ ಮತ್ತು ರಸ್ತೆ ಬದಿಗಳಲ್ಲಿ ವಾಹನದ ಮೂಲಕ ಎಸೆದಿರುವ ಬಗ್ಗೆ ಸಾರ್ವಜನಿಕರು ವಿಡಿಯೋ ತೆಗೆದು ನಗರಸಭೆಯ ಕಿರಿಯ ಆರೋಗ್ಯ ನಿರೀಕ್ಷಕರಾದಂತಹ ಆರ್ತಿ ಅವರಿಗೆ ಕಳಿಸಿದ್ದಾರೆ. ಇವರು ವಾರ್ಡ್ನ ಜನತೆಯ ಆರೋಗ್ಯದ ಹಿತದೃಷ್ಟಿಯಿಂದ ಅಕ್ರಮವಾಗಿ ಚರಂಡಿ ಮತ್ತು ರಸ್ತೆಗಳ ಬದಿಯಲ್ಲಿ ಕಸ ಎಸೆದು ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿರುವವರ ವಿರುದ್ಧ ಆರೋಗ್ಯ ನಿರೀಕ್ಷಕರು Chintamani ನಗರ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲಿಸಿದ್ದಾರೆ.